ಅಭ್ಯಾಸ1.1 ಆದಷ್ಟು ನಾನು ಎಲ್ಲವನ್ನ ಕವರ್ ಮಾಡಿದ್ದೀನಿ. ಆದರೆ ನಿಮಗೆ ಎಕ್ಸಸೈಸ್ ಪ್ರಾಬ್ಲಮ್ ನಿಮಗೆ ಮಾಡಲಿಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಒಂದು ಫಾಸ್ಟ್ ರಿಕ್ಯಾಪ್ ನೋಡ್ಕೊಳ್ಳಿ. 140ಯನ್ನು ಹೇಗೆ ಡಿವೈಡ್ ಮಾಡೋದು ಅಂತ. 2 7 14, 2 7 14, ಈ ಸೊನ್ನೆನ ಹಾಗೆ ಬರೀಬೇಕು. ಪುನಃ ಎರಡರಿಂದನೇ 2 3 6, ಇಲ್ಲಿ ಏಳಿದೆ, 2 3 6 ಒಂದು ಉಳಿತದೆ, 2 5 10, ಆಮೇಲೆ 5ರಿಂದ ಭಾಗಿಸಬೇಕು, 5 7 35, 7 1 7. ಅದನ್ನೇ ಇಲ್ಲಿ ಬರಿತೀನಿ, 2 ಇಂಟು 2 ಇಂಟು 5 ಇಂಟು 7. ಅದನ್ನು ನಾನು ಬರಿಬೇಕಾದ್ರೆ ಎರಡರ ಘಾತ 2 ಟು the power ಎರಡು ಸಲ ಇರೋದ್ರಿಂದ 2 ಇಂಟು ಒಂದು ಸಲ ಇದಿರೋದು ಇಂಟು 7 ಅಂತ ಈ ರೀತಿ ಬೇಕಾದರೂ ಈಸಿ ಬರಿಬೋದು. ನೆಕ್ಸ್ಟ್ ಒನ್ 156, ಇದನ್ನು 2 7 14, ಒಂದು ಉಳಿತದೆ 16, 2 8 16 ಆಗುತ್ತೆ. ಪುನಃ 2 3 6, ಇಲ್ಲಿ ಒಂದು ಉಳಿತು 18 ಆಯಿತು, 2 9 18, ಮೂರನೇ ಮಗ್ಗಿಯಿಂದ 3 1 3, 3 3 9, 13 ಪ್ರೈಮ್ ನಂಬರ್ ಅಂದರೆ ಅವಿಭಾಜ್ಯ ಸಂಖ್ಯೆ, ಆದ್ದರಿಂದ 13 1 13. ಅದನ್ನು ಎರಡರ ಘಾತ 2, 1 2 ಸಲ ಇದೆ, ಎರಡರ ಘಾತ 2 3 ಇಂಟು 13 ಅಂತ ಬರೀತೀರಿ. ನೆಕ್ಸ್ಟ್ 3225, ಇದನ್ನು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಫಸ್ಟು ಬಿಡಿ ಸ್ಥಾನದಲ್ಲಿ 5 ಇರೋದ್ರಿಂದ, ಯೂನಿಟ್ ಪ್ಲೇಸಲ್ಲಿ 5 ಇರೋದ್ರಿಂದ 5ರಿಂದ ಭಾಗಿಸ್ತೀರಾ. 5 7 35, ಇಲ್ಲಿ 3 ಉಳ್ಕೊಳ್ತದೆ, 32, 5 6 30, ಇಲ್ಲಿ 2 5 5 25. ಪುನಃ 5ರಿಂದನೇ, ಯಾಕೆಂದರೆ ಇಲ್ಲಿ 5 ಇರೋದ್ರಿಂದ 5 1 5 2, 5 5 25, 1, 5 3 15. ನೆಕ್ಸ್ಟ್ ಪುನಃ 3ರಿಂದ, ಇಲ್ಲಿ 3ರಿಂದ ಭಾಗ ಆಗುತ್ತೆ ಅಂತ ಹೇಗೆ ನೋಡ್ತೀರಾ ಅಂತ ಹೇಳಿದ್ರೆ ಇದನ್ನು ಆ್ಯಡ್ ಮಾಡಬೇಕು ಡಿಜಿಟ್ಸನ್ನು. 5 + 1 6, 6 + 3 9 ಆಗುತ್ತೆ, 9 3ರಿಂದ ಡಿವೈಡ್ ಆಗೋದ್ರಿಂದ 3ರಿಂದ ಮಾಡ್ತೀರಾ. 3 5 15, 3 1 3, ಮತ್ತು ಪುನಃ 3 3 ಮೂರನೇ ಮಗಿಲೆ 3 5 1 6 ಆಗುತ್ತೆ, 3 1 3, ಇಲ್ಲಿ 2 ಉಳ್ಕೊಳ್ತದೆ, 21 ಆಯಿತು, 3 7 21. ಆಗ 5 ಎಷ್ಟು ಸಲ ಇದೆ, ಇಲ್ಲಿ 5 2 ಸಲ ಇದೆ, 3 2 ಸಲ ಇದೆ, ಅದನ್ನು ಹಾಗೆ ಬರೀತೀರಾ. 5ರ ಘಾತ 2, 3ರ ಘಾತ 2 ಇಂಟು 17. ನೆಕ್ಸ್ಟ್ ಲಾಸ್ಟ್ ಒನ್ 5005, ಅದನ್ನು 5ರಿಂದ ಭಾಗಿಸ್ತಾರೆ, ಬಿಡಿ ಸ್ಥಾನದಲ್ಲಿ 5 ಇರೋದ್ರಿಂದ 5 1 5, ಇಲ್ಲಿ 2 0 ಹಾಗೆ ಬರೆದು 5 1 5. ಆಮೇಲೆ ಇದು 7ನೇ ಮಗ್ಗಿಲಿ ಹೋಗುತ್ತೆ ಮಕ್ಕಳೇ, ಅವಿಭಾಜ್ಯ ಸಂಖ್ಯೆ 7 1 7, ಇಲ್ಲಿ 3 ಉಳ್ಕೊಳ್ತು, 30 ಆಯಿತು, 7 4 28, 2 27 ಆಯಿತು, ಸರಿ 21 ಆಯಿತು, 7 3 21. ಪುನಃ ಇದು 11ರಲ್ಲಿ ಹೋಗುತ್ತೆ, 11 1 11, ಇಲ್ಲಿ 3 ಉಳ್ಕೊಳ್ತೆ, 33, 11 3 33. ಈಗ 13ರಿಂದ ಭಾಗಿಸಿದ್ರೆ 13 1 13, ಇದೆಲ್ಲವೂ ಬೇರೆ ಬೇರೆ ಇದೆ. ಆಗ ನೀವು 5 ಇಂಟು 7 ಇಂಟು 11 ಇಂಟು 13 ಅಂತ ಬರೀತೀರಾ. ನೆಕ್ಸ್ಟ್ ಸೆಕೆಂಡ್ ಮೇನು, ಲಾಸಹ ಇಂಟು ಮಾಸಹ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ, LCM into HCF is equal to product of two numbers. ಅದನ್ನು ವೆರಿಫೈ ಮಾಡಬೇಕು, ಆ ಫಾರ್ಮುಲಾನ ವೆರಿಫೈ ಮಾಡಬೇಕು. ಫಸ್ಟ್ ಪ್ರಾಬ್ಲಮ್ 26 ಮತ್ತು 91 ಅಂತ ಕೊಟ್ಟಿದ್ದಾರೆ. ಆಗ ಇದನ್ನು ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡ್ಕೊಳ್ತೀರಾ. 2 1 2, ಇಲ್ಲಿ 6 ಇದೆ, 2 3 6, 13 1 13. ಪುನಃ 91, 7 1 7, 7 1 7, 2 ಉಳ್ಕೊಳ್ತು, 7 3 21, 13 1 13 ಬರ್ತದೆ. ಅದನ್ನು ಹಾಗೆ ಬರೀತೀರಾ. ಇಲ್ಲಿ 26ನ 7 2 ಇಂಟು 13 ಅಂತ, 96ನ 7 ಇಂಟು 13 ಅಂತ ಬರೀತೀರಾ. ಈಗ HCF ಅಂತ ಹೇಳಿದ್ರೆ ಯಾವುದು ಕಾಮನ್ ಇದೆಯೋ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಅದನ್ನು ಬರೀತೀರಾ. LCM ಅಂತ ಹೇಳಿದ್ರೆ 2 ಇಂಟು 7 ಇಂಟು 13ನ 2 ಸಲ ಇರೋದನ್ನ ಒಂದು ಸಲ, ಅಂದರೆ ಫುಲ್ ಎಲ್ಲವನ್ನು ಬರ್ದಿರಬೇಕು. ಇದನ್ನು ಎಷ್ಟು ಗುಣಿಸ್ಕೊಳ್ಳಿ, 13 2 7 14, 14 ಇಂಟು 13 ಗುಣಿಸಿದಾಗ ನಮಗೆ 182 ಬರ್ತದೆ. ಅದನ್ನು ಬರೀತೀರಿ. ಇದು LCM. ಈಗ H into L is equal to A into B ಮಾಡ್ತೀರಾ. H ಅಂತ ಹೇಳಿದ್ರೆ 13 ಸಿಕ್ಕಿದೆ, 13 ಇಂಟು 182 ಮಾಡಿ, 22 ಇಂಟು 91 ಮಾಡಿ. ಇಲ್ಲಿ ಗುಣಿಸಿದಾಗ ನಿಮಗೆ ನೋಡಿ 2366, ಇಲ್ಲಿನೂ 2366 ಗುಣಿಸಿದ್ದೀನಿ. ಗುಣಿಸಿದ್ದನ್ನು ಪುನಃ ಒಂದ್ಸಲ ವೆರಿಫೈ ಮಾಡಿ ನೋಡ್ಕೊಳ್ಳಿ, ಸೇಮ್ ಆನ್ಸರ್ ಬರ್ತದೆ. ಆಗ ಇದು formula H into L is equal to A into B ಏನಾಗಿದೆ, ಸ್ಯಾಟಿಸ್ಫೈ ಆಗಿದೆ. ಆ ಸೂತ್ರವನ್ನು ಅದು ತೃಪ್ತಿಗೊಳಿಸಿದೆ ಅಂತ.
ನೆಕ್ಸ್ಟ್ ಕ್ವಶನ್ ಬಂದು 510 ಮತ್ತು 92 ಅಂತಿದೆ. ಈಗ 510ನ್ನು ನೀವು ಫ್ಯಾಕ್ಟರೈಸ್ ಮಾಡಿ, ಎರಡು ಎರಡು ನಾಲ್ಕು, ಎರಡು ಒಂದು ಉಳಿತದೆ, ಎರಡು ಐದು 10, ಎರಡು ಐದು 10, ಐದು ಐದು 25, ಐದು ಒಂದ್ಲಿ ಐದು, ಇಲ್ಲಿ ಐದು ಒಂದು ಆರು, ಆಗ ಇದು ಮೂರಿಂದ ಡಿವೈಡ್ ಆಗುತ್ತೆ ಅಂತ ಅರ್ಥ. ಮೂರು ಒಂದ್ಲಿ ಮೂರು, ಎರಡು 21, ಮೂರು ಏಳು 21, ಹದಿನೇಳು ಒಂದ್ಲಿ 17. ಓಕೆ, ಅದನ್ನೇ ಇಲ್ಲಿ ಬರ್ತೀನಿ, 2 ಇಂಟು 5 ಇಂಟು 3 ಇಂಟು 17 ಅಂತ. ಪುನಃ 92ನ್ನು ಮಾಡಿದಾಗ ಎರಡು ನಾಲ್ಕು ಎಂಟು, ಒಂದು ಎರಡು ಆರ್ಲಿ 12, ಎರಡು ಎರಡು ನಾಲ್ಕು, ಎರಡು ಮೂರ್ಲಿ ಆರು, 23 ಒಂದು 23 ಅಂತ ಹೇಳೋದೊಂದು ಪ್ರೈಮ್ ನಂಬರ್. ಸೊ 23 ಒಂದು 23 ಅದನ್ನು ಹಾಗೆ ಬರ್ತೀನಿ. HCF ಬಂದು ಯಾವುದು ಕಾಮನ್ ಇದೆ, ಬರೀ ಎರಡು ಮಾತ್ರ ಕಾಮನ್ ಇರೋದು. ಸೊ ಎರಡನ್ನು ನಾನು HCF ಅಂತ ತಗೊಂಡಿದ್ದೀನಿ. ಇಲ್ಲಿ ಮಾಸಹ ಅಂತ ತಗೊಂಡಿದ್ದೀನಿ. ಲಾಸಹ ಬಂದು ಎಲ್ಲವನ್ನು ತಗೋಬೇಕು, ಎರಡು ಇದನ್ನು ಮಾತ್ರ ಒಂದ್ಸಲ ತಗೋಬೇಕು ಮಕ್ಕಳೇ, ಬಾಕಿ ಇರೋದೆಲ್ಲವನ್ನು ತಗೋಬೇಕು. 5 ಇಂಟು 3 ಇಂಟು 17 ಇಂಟು 2 ಇಂಟು 23, ಎರಡನ್ನು ಇದನ್ನು ಮಾತ್ರ ಒಂದ್ಸಲ ತಗೊಂಡಿದ್ದೀನಿ. ಓಕೆನಾ, ಈ ಎರಡನ್ನು ಬರ್ದಿದ್ದೀನಿ. ಮತ್ತೆ ಇಲ್ಲಿ ಕೆಳಗೆ ಎರಡನ್ನು ಇಲ್ಲಿ ಬರ್ದಿದ್ದೀನಿ. ಇಂಟು 5 ಇಂಟು 3 ಇಂಟು 17 ಇಂಟು ಈ 23 ಜೊತೆಗೆ ಬರ್ತೀನಿ. ಗುಣಿಸಿದಾಗ ನಮಗೆ ನೋಡಿ ಇಲ್ಲಿ ಗುಣಿಸಿದ್ದೀನಿ, ಗುಣಿಸಿದಾಗ ನನಗೆ ಎಷ್ಟು ಬಂತು, 23,460 ಬಂತು. ಇಂಟು 2 ಮಾಡಿದಾಗ ಇಲ್ಲಿ ನೋಡಿ H into L is equal to A into B. H ನಮಗೆ ಸಿಕ್ಕಿದೆ, 2 ಸಿಕ್ಕಿದೆ. 2 ಇಂಟು 23,460 ಈಕ್ವಲ್ ಟು ಎ ಅಂತ ಹೇಳಿದ್ರೆ 510, ಬಿ ಅಂತ ಹೇಳಿದ್ರೆ 92. ಅದೆರಡನ್ನು ಗುಣಿಸಿದಾಗ ನನಗೆ 46,920 ಇಲ್ಲೂ ಬಂತು, ಇಲ್ಲಿನೂ 46,920 ಬಂತು. ನೆಕ್ಸ್ಟ್ ಪ್ರಾಬ್ಲಮ್ 336 ಮತ್ತು 54ನ್ನು ಸೇಮ್ ಇದೇ ಥರ ಬರ್ತದೆ ನೋಡಿ ಮಕ್ಕಳೇ. 336 ಇಲ್ಲಿ ನಾನು ಅಪವರ್ತನ ವಿಧಾನದಿಂದ ಕಂಡಿಟ್ಕೊಂಡಿದ್ದೀನಿ. ಇಲ್ಲಿ ನನಗೆ HCF ಬಂದು 6 ಬರ್ತದೆ, LCM ಬಂದು 3024 ಬರ್ತದೆ. ಸೂತ್ರಕ್ಕೆ ನಾನು ತಾಳೆ ಹಾಕಿದಾಗ H into L is equal to A into B ಮಾಡಿದಾಗ ನನಗೆ ಈ ಕಡೆ 18,144, 18,144 ಬರುತ್ತೆ. ಇಲ್ಲೆಲ್ಲ ಗುಣಿಸಿದ್ದಿದೆ, ನೀವು ಸ್ವತಃ ಗುಣಿಸ್ಬಿಟ್ಟು ಮಲ್ಟಿಪ್ಲೈ ಮಾಡಿಬಿಟ್ಟು ನಿಮ್ಮದು ಆನ್ಸರ್ ಸರಿ ಇದೆಯಾ ತಪ್ಪಿದೆಯಾ ಅಂತ ಹೇಳೋದನ್ನು ನೋಡ್ಕೋಬೇಕು ಮಕ್ಕಳು. ಯಾಕೆಂತ ಹೇಳಿದ್ರೆ ವೆರಿಫಿಕೇಶನ್ ಮಾಡ್ಕೊಳ್ಳೋದು ನೀವು ಮಾಡ್ಕೊಳ್ಬೇಕು, ಇದು ನೀವೇ ಮಾಡಬೇಕು. Just to see whether you are correct, ನೀವು ಮಾಡಿದ ಕರೆಕ್ಟ್ ಇದೆಯಾ ಇಲ್ಲ ರಾಂಗ್ ಇದೆಯಾ ಅಂತ ನೋಡ್ಕೊಳ್ಳಿಕ್ಕೆ ಮಾತ್ರ ಇದನ್ನು ರೆಫರ್ ಮಾಡಬೇಕು. ಆಮೇಲೆ ಇದೆಲ್ಲ ಉದಾಹರಣೆ ಲೆಕ್ಕ 2 ಸಹ ಇದೇ ಥರ ಇದೆ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುವ ಉದಾಹರಣೆ ಲೆಕ್ಕ 2, ಅದನ್ನು ಸಹ ನೀವು ಇದೇ ಥರ ಮಾಡಿ. ಓಕೆ, ಅಲ್ಲಿ ಮಾಡಿದರೆ ನೀವು ಪ್ರಶ್ನೆಯನ್ನು ಬರ್ಕೊಂಡು ನೀವೇ ಉತ್ತರವನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ತಾಳೆ ನೋಡ್ಕೊಳ್ಳಿ, ವೆರಿಫೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಮೇನ್, ಅಲ್ಲಿ ಲಾಸಹ ಮತ್ತು ಮಾಸಹಗಳನ್ನು ಅವಿಭಾಜ್ಯ ಅಪವರ್ತನದ ಮೂಲಕ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. Find LCM and HCF by prime factorisation ಅಂತ ಕೇಳಿದರೆ, ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಪ್ರೈಮ್ ಫ್ಯಾಕ್ಟರೈಸೇಷನ್ ಫಸ್ಟ್ ಮೇನೇ ಪ್ರೈಮ್ ಫ್ಯಾಕ್ಟರೈಸೇಷನ್. ಅದೇ ಥರ ಇಲ್ಲಿ ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡಿದ್ದೀನಿ. ಇಷ್ಟೊತ್ತಿಗೆ ನೀವು ಪ್ರೈಮ್ ಫ್ಯಾಕ್ಟರೈಸೇಷನ್ ಹೇಗೆ ಮಾಡೋದು ಅಂತ ಕರೆಕ್ಟಾಗಿ ಕಲ್ತಿರ್ತೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲಿ 3 ನಂಬರ್ಸ್ ಕೊಟ್ಟಿದ್ದಾರೆ ಅಂತ ಅಷ್ಟೇ. ಓಕೆ, ಈಗ ಬರೀತೀವಿ. HCF ಎಷ್ಟು ಅಂತ, ಇದರಲ್ಲಿ ಯಾವುದು ಕಾಮನ್, ಎಲ್ಲದರಲ್ಲೂ ಕಾಮನ್ ಬರುವಂಥದ್ದು 3, ಅದನ್ನು ಬರೆದಿದ್ದೀನಿ. LCM ಕಂಡುಹಿಡಿಯೋದು ಗೊತ್ತಿದೆ ನಿಮಗೆ. ಕಾಮನ್ ಇರೋದನ್ನ ಒಂದ್ಸಲ ಬರೆದು ಬಾಕಿ ಉಳಿದೆಲ್ಲವನ್ನ ಗುಣಿಸಿದಾಗ ನಿಮಗೆ ಏನು ಸಿಗ್ತದೆ, LCM ಸಿಗ್ತದೆ. LCM ಬಂದು ನೋಡಿ ಇಲ್ಲಿ 2 2 4, 4 3 12, 12 5 60, 60 ಇಂಟು 7 ಗುಣಿಸಿದಾಗ ನನಗೆ 420 ಬರ್ತದೆ. ಆಗ ಇಲ್ಲಿ LCM 425. Next ಲೆಕ್ಕ 17 23 29 ಅಂತ ಕೊಟ್ಟಿದ್ದಾರೆ. ಅದನ್ನು 17 ಅಂತ ಹೇಳೋದೊಂದು ಅವಿಭಾಜ್ಯ ಸಂಖ್ಯೆ, ಒಂದು ಪ್ರೈಮ್ ನಂಬರ್. ಅದು 17 ಮತ್ತು 1ರಿಂದ ಮಾತ್ರ ಡಿವೈಡ್ ಆಗೋದು. ಆಗ 17 ಇಂಟು 1 ಅಂತ ಬರೀತೀರಾ. 23 ಸಹ ಒಂದು ಪ್ರೈಮ್ ನಂಬರ್, 29 ಸಹ ಒಂದು ಅವಿಭಾಜ್ಯ ಸಂಖ್ಯೆ. ಆಗ 29 ಇಂಟು 1, ಒಂದು ಮಾತ್ರ ಇಲ್ಲಿ ಕಾಮನ್ ಬರೋದು. ಸೊ HCF ಅನ್ನ ಮಾಸಹವನ್ನು 1 ಅಂತ ತಗೊಳ್ತೀವಿ. ಇನ್ನೊಂದು ಇಂಪಾರ್ಟೆಂಟ್ ಇದರಲ್ಲಿ ಒನ್ ವರ್ಡ್ ಆನ್ಸರ್ ಕೇಳ್ತಾರೆ, ಅವಿಭಾಜ್ಯ ಸಂಖ್ಯೆಗಳ ಮಾಸಹ ಎಷ್ಟು, find the HCF of prime numbers ಅಂತ. ಯಾವುದಾದ್ರೂ prime numbers, any two prime numbers, ಯಾವುದೇ prime numbers HCF find out ಮಾಡಿ ಅಂತ ಹೇಳಿದಾಗ 1 ಅಂತ ಬರೀತೀರಾ. ಯಾವುದೇ ಅವಿಭಾಜ್ಯ ಸಂಖ್ಯೆಗಳ ಮಾಸಹ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಏನಂತ ಬರೀತೀರಾ? 1 ಅಂತ ಬರೀತೀರಾ. ಓಕೆನಾ? ಇದು ಒಂದಾಗಿದೆ. ನೆಕ್ಸ್ಟ್ LCM find out ಮಾಡ್ತಿದ್ದೀರಾ. LCM find out ಮಾಡಬೇಕಂದ್ರೆ ಇದಿಷ್ಟನ್ನ ಎಲ್ಲವನ್ನ ಏನು ಮಾಡ್ತೀರಾ? ಗುಣಿಸ್ತೀರಾ. ಗುಣಿಸಿ ನಾನು ಇಲ್ಲಿ ಬರ್ದಿದ್ದೀನಿ ನೋಡಿ, 17 ಇಂಟು 23 ಮಾಡಿದ್ದೀನಿ. ಆಗ ನನಗೆ 391 ಬಂತು. ಇಂಟು 29 ಮಾಡಿದಾಗ ಟೋಟಲ್ ನನಗೆ 11,339. ಈ ವರ್ಷನನ್ನು ನೀವೇ ಮಾಡಿ ಸರಿ ಉಂಟಾ ತಪ್ಪುಂಟಾ ಅಂತ ನೀವು ವೆರಿಫೈ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕ್ವಶನ್ ಬಂದು 8 9 25 ಅಂತ ಕೊಟ್ಟಿದ್ರೆ 8 9 25 ಅಂತ. ನೆಕ್ಸ್ಟ್ ಇದರಲ್ಲಿ ಇಲ್ಲಿ ಸಹ ಅಷ್ಟೇ ಯಾವುದು ಕಾಮನ್ ಇದೆ ಅಂತ ನೋಡ್ಕೊಳ್ಬೇಕು. ನೋಡಿ, ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡಿದ್ದೀನಿ. ಪ್ರೈಮ್ ಫ್ಯಾಕ್ಟರೈಸೇಷನಲ್ಲಿ ಇಲ್ಲಿ ಮಾಡಿರುವಂತಹ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ನಮಗೆ ಕಾಮನ್ ಇಲ್ಲಿ ಯಾವುದು ಬರಲಿಲ್ಲ ಮಕ್ಕಳು. ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡಿದಾಗ ಇಲ್ಲಿ ಕಾಮನ್ ಒಂದನ್ನ ಬಿಟ್ಟು ಬೇರೆ ಯಾವುದು ಬರಲಿಲ್ಲ. ಆಗ HCF ಒಂದಾಗುತ್ತೆ. LCM ಬಂದು ಬಾಕಿ ಎಲ್ಲವನ್ನ ಮಲ್ಟಿಪ್ಲೈ ಮಾಡಿದಾಗ ನಮಗೆ ಎಷ್ಟು ಬರ್ತದೆ? 1800 ಬರ್ತದೆ. ಇದೇ ಥರದ ಲೆಕ್ಕ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಎಕ್ಸಾಂಪಲ್ ನಂಬರ್ 4 ಇದೇ ಥರ ಇದೆ. ನೀವು ಕ್ವಶನನ್ನು ಎಕ್ಸಾಂಪಲ್ ನಂಬರ್ 4 ಕ್ವಶನ್ನ ತೆಗೆದು ಇದನ್ನು ವರ್ಕೌಟ್ ಮಾಡಿ. Okay, next fourth main. Fourth ಮೈನಲ್ಲಿ 306 ಮತ್ತು 657ರ ಮಾಸಹ 9. ಈ ಥರದ್ದು ಒಂದು 2 3 ಲೆಕ್ಕವನ್ನು ನಾನು ನಿಮಗೆ ಆಲ್ರೆಡಿ ಮಾಡಿ ತೋರಿಸಿದ್ದೀನಿ. ಎಕ್ಸಾಮ್ಗೆ ಬಂದಿರುವಂತಹ ಲೆಕ್ಕಗಳು ಅದನ್ನು ಸ್ವಲ್ಪ ಪರ್ಫೆಕ್ಟ್ ಆಗಿ, ಯಾಕೆಂತಂದ್ರೆ ಅದು ಎಕ್ಸಾಮಿಗೆ ಬಂದಿರುವಂತಹ ಲೆಕ್ಕಗಳು ಆ ಥರ ಬರುತ್ತೆ, ಸುಲಭ ಇರುತ್ತೆ ಮಕ್ಕಳೇ. ಲಾಸಹವನ್ನು ಕಂಡುಹಿಡಿಯಿರಿ. HCF 306 ಮತ್ತು 567 HCF ಕೊಟ್ಟಿದ್ದಾರೆ 9 ಅಂತ. ಫೈಂಡ್ the LCM ಅಂತ ಕೇಳಿದ್ದಾರೆ. ನಿಮಗೆ ಫಾರ್ಮುಲಾ ಹಾಕಬೇಕು, H into L is equal to A into B ಅಂತ. H ಕೊಟ್ಟಿದ್ದಾರೆ, ಇಲ್ಲಿ HCF ಅಂತ ಇದು HCF 9 ಅಂತ ಕೊಟ್ಟಿದ್ದಾರೆ, LCM ಕೊಟ್ಟಿಲ್ಲ, ಕಂಡುಹಿಡಿಬೇಕು. Equal to 306 into 657. L is equal to ಇದನ್ನು ಫಸ್ಟ್ ಬರ್ಕೊಳ್ಳಿ, 306 ಇಂಟು 657, ಇದನ್ನು ಕೆಳಗೆ ಬರೀಬೇಕು ಬೈ 9. ಓಕೆ, 9 ಒಂದ್ಲಿ 9 ಮೂರ್ಲಿ 27, 3 ಉಳ್ಕೊಳ್ಳುತ್ತೆ, ಆಗ 36 ಆಯಿತು, 9 ನಾಲ್ಕಲಿ 36, ಆಗ 34 ಇಂಟು 657 ಅನ್ನು ಮಾಡಿದಾಗ ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ? 22,338 ಬರ್ತದೆ. ಅದು LCM ಆಗಿರ್ತದೆ. ಉದಾಹರಣೆ 3 ಇದೆಯಲ್ಲ ನಿಮ್ಮ ವರ್ಕ್ಡ್ ಎಕ್ಸಾಂಪಲ್ 3 ಸೇಮ್ ಇದೇ ಥರ ಇದೆ ಪ್ರಾಬ್ಲಮ್. ಮತ್ತು ನಾನು ಹಳೆ ವಿಡಿಯೋದಲ್ಲಿ ಹಾಕಿಟ್ಟಿದ್ದೀನಿ ಈ ಥರದೇ ಪ್ರಾಬ್ಲಮ್ಸನ್ನು. HCF ಕೊಟ್ಟು LCM ಅನ್ನು ಕಂಡುಹಿಡಿಯೋದು, LCM ಕೊಟ್ಟು HCF ಅನ್ನು ಕಂಡುಹಿಡಿಯೋದು, A ಮತ್ತು B ಕೊಟ್ಬಿಟ್ಟು ಇದೇ ಥರದ ಪ್ರಾಬ್ಲಮ್ LCM ಒಂದ್ಸಲ ಕಂಡುಹಿಡಿಯೋದು, HCF ಒಂದ್ಸಲ ಕಂಡುಹಿಡಿಯೋದನ್ನು ಬೇರೆ ಬೇರೆ ಎಕ್ಸಾಂಪಲ್ ಕೊಟ್ಟು ಮಾಡಿದ್ದೀನಿ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಎನ್ ಅನ್ನು ಯಾವುದು ಬೆಲೆಗೆ r to the power n ಇದು 0 ಡಿಜಿಟ್ ಬರುತ್ತೆ ಅಂತ ಕೇಳಿದ್ದಾರೆ. ನೋಡಿ, ನಾವು ಇದನ್ನು ಮಾಡಿದ್ದೀನಿ ಈ ಥರದ ಪ್ರಾಬ್ಲಮ್. ಇಲ್ಲಿ ಆನ್ಸರ್ ಬರಬೇಕಾಗಿದ್ದು ಆರರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಯಾವ ಅಪವರ್ತನ ಆಗಿರಬೇಕು? 2 ಮತ್ತು 5 ಆಗಿರಬೇಕು ಅಪವರ್ತನಗಳು. ಆದರೆ ಇಲ್ಲಿ ನಮಗೆ ಸಿಕ್ಕಿರೋದು ಆರರನ್ನು ಅಪವರ್ತಿಸಿದ್ರೆ 2 ಮತ್ತು 3 ಮಾತ್ರ ಸಿಗೋದು. ಆಗ ನಾವು 2 ಇಂಟು 3ರ ಘಾತ ಎನ್ ಆಗುತ್ತೆ. ಆದ್ದರಿಂದ ಆರರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ಬರೀತೀವಿ. ಅದೇ ಥರ ಇಂಗ್ಲೀಷ್ನಲ್ಲಿ any number that ends with 0 should have factors 2 and 5, but 6 to the power n is equal to 2 into 3. ಇದನ್ನು ಫ್ಯಾಕ್ಟರ್ಸ್ ಆಗಿ ಹೊಂದಿದೆ. ಆದ್ದರಿಂದ does not have 5 as factor. ಇಲ್ಲಿ 5 ಇಲ್ಲ, therefore does not end with 0. 6 to the power n does not end with 0 ಅಂತ ಬರೀತೀರಾ. ಇದು fifth main problem. Next sixth ಮೇನಲ್ಲಿ ಎರಡು ಕ್ವಶನ್ ಕೇಳಿದ್ದಾರೆ ಮಕ್ಕಳೇ. 7 into 11 into 13 plus 13 ಅಂತ ಒಂದು, ಇದು ಕಾಂಪೋಸಿಟ್ ನಂಬರ್ ಅಂತ ನೀವು ಫಸ್ಟೇ ಕಲ್ತಿದ್ರೆ. ಕಾಂಪೋಸಿಟ್ ನಂಬರ್ ಮತ್ತು ಸಂಯುಕ್ತ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆಗಿರುವ ವ್ಯತ್ಯಾಸ. ಅವಿಭಾಜ್ಯ ಸಂಖ್ಯೆ ಅಂತಂದರೆ ಫಾರ್ ಎಕ್ಸಾಂಪಲ್ 2, ಅದಕ್ಕೆ ಅಪವರ್ತನಗಳು 1 ಮತ್ತು 2 ಮಾತ್ರ ಅಲ್ವಾ ಅವಿಭಾಜ್ಯ ಸಂಖ್ಯೆಗೂ. ಆದರೆ 4 ಅಂತ ಹೇಳೋದು ಸಂಯುಕ್ತ ಸಂಖ್ಯೆ ಅಂದರೆ ಕಾಂಪೋಸಿಟ್ ನಂಬರ್. ಅದಕ್ಕೆ 1ರಿಂದ ಭಾಗಿಸ್ಬೋದು, 2ರಿಂದ ಭಾಗಿಸ್ಬೋದು, 4ರಿಂದ ಭಾಗಿಸ್ಬೋದು. ಅದಕ್ಕೆ 2ಕ್ಕಿಂತ ಹೆಚ್ಚು ಅಪವರ್ತನಗಳು ಫ್ಯಾಕ್ಟರ್ಸ್ ಇರ್ತದೆ. ಆದ್ದರಿಂದ ನೋಡಿ ಇಲ್ಲಿ ಏನು ಮಾಡಬೇಕಂತಂದ್ರೆ ಇಲ್ಲಿ 13 ಕಾಮನ್ ಇರೋದ್ರಿಂದ 13 ಅನ್ನು ನಾನು ಹೊರಗೆ ತೆಗಿತೀನಿ. 7 ಇಂಟು 11 ಇಂಟು 13 ಅನ್ನು ಹೊರಗೆ ತೆಗೆದು, 13 1 13 ಅಲ್ವಾ, 13 ಅನ್ನು ಹೊರಗೆ ತೆಗೆದಿರೋದ್ರಿಂದ ಇಲ್ಲಿ 1 ಅಂತ ಬರಿತೀನಿ, ಪ್ಲಸ್ 1. ಈಗ ಇದನ್ನು ಮಲ್ಟಿಪ್ಲೈ ಮಾಡಿ, 11 7 77 ಪ್ಲಸ್ 1 ಎಷ್ಟಾಗುತ್ತೆ? 78. ಇದನ್ನು ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡಿದಾಗ ನಾನು ಇದನ್ನು 2 ಇಂಟು 3 ಇಂಟು 13 ಅಂತ ಬರಿಬೋದು. ಸೊ 13 ಇಂಟು ಈ 78 ಅನ್ನು 2 ಇಂಟು 3 ಇಂಟು 13 ಅಂತ ಬರಿತೀನಿ. ಆದ್ದರಿಂದ ಇದೊಂದು ಕಾಂಪೋಸಿಟ್ ನಂಬರ್. ಎಷ್ಟು ಇದರದ್ದು ಫ್ಯಾಕ್ಟರ್ಸ್ ತುಂಬ ಇದೆಯಲ್ವಾ, ಆದ್ದರಿಂದ ಇದೊಂದು ಕಾಂಪೋಸಿಟ್ ನಂಬರ್.
ಪ್ರೈಮ್ ನಂಬರ್ ಆದರೆ ಅದಕ್ಕೆ ಬೇರೆ 2 ಫ್ಯಾಕ್ಟರ್ಸ್ ಇರ್ತದೆ. ಈಗ ನೆಕ್ಸ್ಟ್ ಒನ್, ಅಲ್ಲಿ 7 into 6 into 5 into 4 into 3 ಅಂತ ಕೊಡಿದ್ರೆ ಇಲ್ಲಿ 5 ಕಾಮನ್ ಬರ್ತದೆ ಮಕ್ಕಳು ಎರಡು ಕಡೆ. ಅದನ್ನು 5 ಅನ್ನು ಹೊರಗೆ ತೆಗಿತೀನಿ. 7 into 6 into 5 ಇದ್ದ ಪ್ಲೇಸಲ್ಲಿ ಒನ್ಸ್, ಯಾಕಂದರೆ 5 ಒನ್ಸ್ 5 ಒಂದ್ಲಿ 5 ಇರೋದ್ರಿಂದ ಹೀಗೆ ಬರಿತೀನಿ. ಪ್ಲಸ್ ಈ 5 ಒಂದ್ಲಿ 5, ಇದನ್ನು 1 ಅಂತ ಬರಿತೀನಿ. ಈಗ 5 ಇಂಟು ಇದನ್ನು 7 6 42, ಇಲ್ಲಿ ಬರ್ದಿದ್ದೀನಿ ನೋಡಿ 42, 42 ಇಂಟು 4 3 12, 12 2 24, 24 ಇಂಟು 42 ಮಾಡಿದಾಗ 108 ಬರ್ತದೆ. 5 ಇಂಟು 108 ಪ್ಲಸ್ 1, 5 ಇಂಟು 109 ಬರ್ತದೆ. ಅಂದರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಸಿಗ್ತದೆ, ಯಾಕಂದರೆ ಆ ನಂಬರ್ ಪ್ಲಸ್ 1 ಅಲ್ಲದೆ ಇದು ಒಂದು ಎರಡು ನಂಬರ್ಗಳು ಸಿಗ್ತದೆ. ಆದ್ದರಿಂದ ಇದೊಂದು ಸಂಯುಕ್ತ ಸಂಖ್ಯೆ ಅಥವಾ ಕಾಂಪೋಸಿಟ್ ನಂಬರ್ ಅಂತ ಹೇಳ್ತಾರೆ. ಲಾಸ್ಟ್ ಪ್ರಶ್ನೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸುನೀತಾ ಮತ್ತು ರಾಜು ರವಿ ಅಂತ ಇಬ್ಬರು ಇರ್ತಾರೆ. ಅವರು ಒಂದು ಈ ರೀತಿಯ ಗ್ರೌಂಡ್ ಇರ್ತದೆ, ಸರ್ಕ್ಯುಲರ್ ಗ್ರೌಂಡ್ ಇರ್ತದೆ, ವೃತ್ತಾಕಾರದ ಗ್ರೌಂಡ್. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ, ಒಂದೇ ಡೈರೆಕ್ಷನಲ್ಲಿ ಹೋಗ್ತಾರೆ. ಇವಳು ಒಂದು ರೌಂಡ್ಸ್ ತೊಗೊಳ್ಬೇಕಾದ್ರೆ 18 ಮಿನಿಟ್ಸ್ ತೊಗೊಳ್ತಾಳೆ ಸುನೀತಾ. ಮತ್ತು ರವಿ ಒಂದು ರೌಂಡ್ ತೊಗೊಳ್ಬೇಕಾದ್ರೆ 12 ಮಿನಿಟ್ಸ್ ತೊಗೊಳ್ತಾರೆ. ಆಗ ಎಷ್ಟು ನಿಮಿಷದ ನಂತರ ಇವರಿಬ್ಬರು ಒಂದು ಬಿಂದುವಿನ ಅಂದರೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಮೀಟ್ ಆಗ್ತಾರೆ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, LCM ಅನ್ನು ಫೈಂಡ್ ಔಟ್ ಮಾಡಬೇಕು. ನೀವು ಸಣ್ಣ ಕ್ಲಾಸಲ್ಲೂ LCM ಅಲ್ಲಿ ಈ ಥರದ ಪ್ರಾಬ್ಲಮ್ಸ್ ಬಂದಿದೆ, ಅದರಲ್ಲಿ ಟೈಮಿಂಗ್ಸ್ ಕೊಟ್ಬಿಟ್ಟು ಎಷ್ಟು ಗಂಟೆಗಳ ನಂತರ ಇವರಿಬ್ಬರು ಮೀಟ್ ಆಗ್ತಾರೆ ಅಂತ ಇರುವಂಥ ಪ್ರಾಬ್ಲಮ್ಸ್ ಇತ್ತು 6th 7th ಆಗಲೂ ನೀವು LCM ಅನ್ನೇ ಕಂಡುಹಿಡಿದ್ರೆ, ಈಗಲೂ LCM ಕಂಡುಹಿಡಬೇಕು. ಈ ಥರ ಪ್ರಾಬ್ಲಮ್ ನಿಮಗೆ ಬಂದಿದೆ, ಸ್ವಲ್ಪ ಜಸ್ಟ್ ರೀಕಾಲ್ ಮಾಡ್ಕೊಳ್ಳಿ. ಆಗ ಇಲ್ಲಿ LCM find out ಮಾಡಿದಾಗ ನಮಗೆ 36 ನಿಮಿಷದ ನಂತರ LCM ಇಷ್ಟು, ಇದು ಎರಡು ಸಲ ಇರೋದು ಒಂದು ಸಲ ಬರ್ಕೋಬೇಕು. ಇಲ್ಲಿ 3 ಇಂಟು 2, ಇದು 3 ಇರೋದ್ರ ಎರಡು ಸಲ ಇರೋದು ಒಂದು ಸಲ ಬರ್ಕೊಂಡಿದ್ದೀನಿ, ಓಕೆನಾ. ಅದನ್ನು ಬರೆದು ನಿಮಗೆ 36 ಅಂತ ಬರಿತೀವಿ. ಆಗ after 36 minutes they meet again at the starting point ಅಂತ ಬರಿತೀರಿ ಆನ್ಸರ್, ಓಕೆನಾ.